ಸರ್ಕಾರ ನೀಡಿದ ಜಮೀನು ಪ್ರಭಾವಿಗಳ ಕುಮ್ಮಕ್ಕಿನಿಂದ ಅಕ್ರಮವಾಗಿ ಕಬಳಿಕೆ ಮಾಡಿದ್ದ ಮತ್ತೊಬ್ಬ ಜಮೀನು ಕಬಳಿಕೆ ಮುಚ್ಚುವ ಯತ್ನಕ್ಕೆ ಮುಂದಾಗಿದ್ದಾರೆ ಎಂದು ಆರೋಪ. ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಹರಳೂರು ಗ್ರಾಮದಲ್ಲಿ ಬಡ ಕುಟುಂಬದ ನಾರಾಯಣಸ್ವಾಮಿ ಬೀನ್ ಮಾರಪ್ಪನವರು ಹಾಗೂ ಸಂಪಂಗಪ್ಪ ಬೀನ್ ಮಾರಪ್ಪನವರ ಕುಟುಂಬದವರು ಸರಿಸುಮಾರು 60ರಿಂದ 70 ವರ್ಷಗಳಿಂದ ಸರ್ವೆ ನಂಬರ್ 213ರಲ್ಲಿ 2 ಎಕರೆ ಜಮೀನಿನಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡು ನೀಲಗಿರಿ, ರಾಗಿ, ಜೋಳದಂತಹ ಬೆಳೆಗಳನ್ನು ಬೆಳೆದುಕೊಂಡು ಜೀವನ ಮಾಡುತ್ತಿದ್ದಾರೆ. ಆದರೆ ಈಗ ಏಕಾಏಕಿ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಬಂದು ಈ ಜಾಗವನ್ನು ಆಶ್ರಯ ಯೋಜನೆ ಅಡಿಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಬೇಕು, ಎಲ್ಲವನ್ನೂ ಖಾಲಿ ಮಾಡಿ ಎಂದು ಬೆದರಿಕೆ ಹಾಕಿ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಇದೇ ಜಮೀನು ಸರ್ಕಾರ ನಮಗೆ ಕೊಟ್ಟಿದ್ದು, ಪಾಣಿ, ಸರ್ವೆ, ಸ್ಕೆಚ್ ಸೇರಿದಂತೆ ದಾಖಲೆಗಳನ್ನು ನಮಗೆ ಮಾಡಿಕೊಟ್ಟಿದೆ. ಆದರೆ ನಮಗೆ ಮಾಹಿತಿ ನೀಡದೆ ಈಗ ಏಕಾಏಕಿ ಮನೆ ಹತ್ತಿರ ಬಂದು ಖಾಲಿ ಮಾಡಿ ಎಂದರೆ ಎಲ್ಲಿ ಹೋಗಬೇಕು ಎಂದು ಕಣ್ಣೀರಿಟ್ಟಿದ್ದಾರೆ. ಇನ್ನು ಈ ಸಮಸ್ಯೆ ಕುರಿತು ದೂರು ನೀಡಿದ ಹಿನ್ನೆಲೆ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು ಸ್ಥಳಕ್ಕಾಗಮಿಸಿ ಪರಿಶೀಲನೆ ಮಾಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಜಣ್ಣನನ್ನು ಭೇಟಿ ಮಾಡಿ ಸಮಸ್ಯೆಯನ್ನು ತಿಳಿಪಡಿಸಿ ಮೇಲಾಧಿಕಾರಿಗಳ ತಿಳಿಪಡಿಸುವಂತೆ ಹಾಗೂ ಬಡವರಾದ ನಾರಾಯಣಸ್ವಾಮಿರವರ ಜಮೀನು ಉಳಿಸಿಕೊಡುವಂತೆ ಮನವಿ ಪತ್ರ ಸಲ್ಲಿಸಿ ನ್ಯಾಯ ದೊರಕಿಸಿಕೊಡಿ ಎಂದು ಮನವಿ ಮಾಡಿದ್ದಾರೆ. ಒಟ್ಟಾರೆ 60ರಿಂದ 70 ವರ್ಷಗಳಿಂದ ಅದೇ ಜಾಗದಲ್ಲಿ ಜೀವನ ಮಾಡುತ್ತಿದ್ದ ಬಡವರ ಜಾಗದ ಮೇಲೆ ಪ್ರಭಾವಿಗಳ ಕಣ್ಣು ಬಿದ್ದಿದ್ದು, ಬಡವರ ಜಾಗವನ್ನು ಅಧಿಕಾರಿಗಳು ಉಳಿಸಿಕೊಡುತ್ತಾರೆ ಅಥವಾ ಪ್ರಭಾವಿಗಳ ಪರವಾಗಿ ಕೆಲಸ ಮಾಡುತ್ತಾರಾ ಕಾದು ನೋಡಬೇಕಿದೆ.
ಎಲ್ಲಿ ಗಂಟ ನಿಮ್ಮದು ಜಾಗ?
ಅಣ್ಣ, ನಮ್ದು ನೋಡ ತೋಪಿಂದ ಇಲ್ಲಿ ಗಂಟೆ ಐತೆ. ಇದು ಸರ್ವೆ ನಂಬರ್ 213. ಇದು ಈ ಆಶ್ರಯ ಯೋಜನೆಗೆ 21 ಗುಂಟೆ ಮಾಡ್ಕೊಟ್ಟವ್ರೆ. ಮಿಕ್ಕಿದ್ದು ಹನುಮಂತರಾಯಪ್ಪನ ಮಕ್ಕಳು ಮತ್ತು ಹನುಮಂತರಾಯಪ್ಪನ ಕುಟುಂಬದವರು 1 ಎಕರೆ 20 ಗುಂಟೆ, 23 ಗುಂಟೆ ಅವ್ರು ಮಾಡ್ಕೊಂಬಿಟ್ಟಾರೆ. ನಮ್ಗೆ ಗೊತ್ತಿಲ್ಲ. ಏಕಾಏಕಿ ಮೊನ್ನೆ ಏಕಾಏಕಿ ಅಧ್ಯಕ್ಷರಾದ ಕೊಳ್ತೂರು ಚಲ್ಲಣ್ಣವ್ರು ಬಂದು JCB ತರ್ತೀನಿ, ಇಲ್ಲ ಮನೆ ದೆಬ್ಬಿಸ್ತೀನಿ, ಎಲ್ಲ ಇದು ಮಾಡ್ತೀನಿ, ಅದು ಮಾಡ್ತೀನಿ, ನಿಮ್ದೇನೂ ಇಲ್ಲ, ನಿಮ್ಮನ್ನೊಬ್ಬರನ್ನೂ ಮಾಡೋಲ್ಲ, ತಳ್ಳಿ ಹಾಕ್ತೀನಿ ಅಂತ ಬಂದು ನಮ್ಗೆ ದೌರ್ಜನ್ಯ ಮಾಡಿ ನಮ್ಗೆ ಜಮೀನು ಬಿಟ್ಟರೆ ಬೇರೆ ಯಾವುದಿಲ್ಲ, ಬರೀ ತೊಂದರೆ ಕೊಡ್ತಾವ್ರೆ. ನಮ್ಗೊಂದು ಒಂದು ಏನೂ ಕೊಟ್ಟಿಲ್ಲ. ಹಿಂಗೆ ಮಾಡ್ತೀನಿ, ನಿಮ್ಗೆ ಹಿಂಗೆ ಮಾಡ್ತೀನಿ, ನಾವು ನೋಟಿಸ್ ಕಳಿಸಿಲ್ಲ, ಏನು ಹೇಳಿಲ್ಲ, ಏನೂ ಇಲ್ಲ. ನಮ್ಗೆ ಭಾರಿ ತೊಂದರೆ ಕೊಡ್ತಾರೆ. ಈ ಜಮೀನು ಬಿಟ್ಟರೆ ನಮ್ಗೆ ಇನ್ನೆಲ್ಲಿ ಎಲ್ಲಿ ಇಲ್ಲ, ನಾವು ಬೀದಿಗೆ ಬರ್ಬೇಕಾಗ್ತದೆ. ಇದು ಬಿಟ್ಟರೆ ನಾವು ಅಲ್ಲಿ ವಾಸ ಆಗಿರೋದು ಇದೇ ನಮ್ಮ ಮನೆ ಅಣ್ಣ.
ಹ್ಞೂ.
60-70 ವರ್ಷದಿಂದ ರಾಗಿ ಎಲ್ಲ ಬೆಳ್ಕೊಂಡು ಇಲ್ಲಿ ಜೀವನ ಮಾಡ್ಕೊಂಡು ತಿಂತಾಯಿದ್ರಿ. ಇವಾಗ ಇದು ಬಿಟ್ಟರೆ ನಮ್ಗೆ ಬೇರೆ ಯಾವುದೂ ಇಲ್ಲ. ನಮ್ಮ ಹೆಸರು ಸಂಪಂಗಪ್ಪ ಅಂದ್ಬಿಟ್ಟು.
ನಾಲ್ಕು ಜನ ಮನೇಲಿದ್ದವು
ನಾಲ್ಕು ಅವತ್ತು ಯಾಕಪ್ಪ ಹೇಗೆ ಯಾಕೆ ಹಿಂಗೆ ಬಂದ್ಬಿಟ್ರಿ ನಮ್ಮ ತಪ್ಪು ತಕ್ಕ ನಮ್ಮದು ಜಮೀನು ನಮ್ಮ ಅಪ್ಪನು ನಾವು ಹುಟ್ಟಿದ ಮಕ್ಕಳು ಏಳು ಮಕ್ಳು ಅಂಕ ನಾವು ಇದೇ ಗಂಜಿನ ನಮ್ಗೆ ಅಂತ ನಾನು ಕೇಳೋದ್ನ, ನಾಳೆ ಬುಲ್ಡೋಜರ್ಗಳು ಕರ್ಕೊಂಬಂದು ಎಲ್ಲ ಕಿತ್ತು ಬಿಸಾಕ್ತೀನಿ ಅಂತಂದರು.
ಹಾಂ. ಹ್ಞೂ.
ನಾನು ಎಷ್ಟೋ ಹೇಳಿದ್ದೀನಿ, ಬೇಡಪ್ಪ ನೀವು ಹೋಗ್ರಿ ನಿಮ್ಮ ಪಾಡ್ಕಂದ್ರೆ ನಮ್ಮದು ಅಂತೇಳಿ ಅಲ್ಲೇ ಕೂತ್ಕೊಂಡಿದ್ರು ಅಷ್ಟೊತ್ತು.
ಹ್ಞೂ.
ಆಯ್ತಪ್ಪ ನಮ್ಮ ಜಮೀನು ನಮ್ಗೆ ಬಿಟ್ಬಿಟ್ಟು ನಿಮ್ಗೆ ಬೇರೆ ಕಡೆ ಎಲ್ಲನೂ ಹೋಗಿ ಸೇರ್ಕೊಂಡ್ರಿ ನೀವು ಅಂತ ಹೇಳಿದ್ರು ನಾವು. ಆಮ್ಯಾಕ ಬಂದ್ಬಿಟ್ಟು ಅವರು ಏನು ಜೋರ್ದಂಗೆ ಜೋರ್ತಾವ್ರಿ. ಹ್ಞೂ, ಏನು ಅಪ್ಪನೊಬ್ಬನು ಒಯ್ಯೋಕೆ ಬರ್ತಾವ್ನಿ, ಹ್ಞೂ ಒಯ್ಯೋಕೆ ಬರ್ತಾವನಿ ಒಬ್ಬ, ನಮ್ಮದೇ ಜಮೀನು ನಮ್ಮದೇ ಜಮೀನು ಅಂತ ಒಯ್ಯೋಕೆ ಬರ್ತಾನಣ್ಣ. ನನ್ನ ಏನು ಮಾಡ್ಬೇಕು ನಾವು? ಪಾಪಿ ಪಕ್ಷರಪ್ಪಂದ ಅದನ್ನ ಬಿಟ್ಟರೆ ನಮ್ಗೆ ಗತಿ ಇಲ್ಲ ಅಣ್ಣ, ಯಾವುದು ಇಲ್ಲ. ಅದೇ ನಮ್ಗೆ ಆಸ್ಕಾರ ಬಿಟ್ಟರೆ ನಾವು ಬೀದಿ ಪಾಲಾಗೆ ತಮ್ಮ ಮಕ್ಕಳು ಮರಿ. ಸ್ವಾಮಿ, ಅದೇ ನಮ್ಗೆ ಅಷ್ಟು ಮಾಡಿಬಿಟ್ಟು ಹೋದ್ರೆ ಅವರು ಬುಲ್ಡೋಜರ್ ಒತ್ತಿ ನೀರು ಬರ್ತಾವೆ, ಹೇಳೋವಾಗ ಬರ್ತಾವೆ ನಿಮ್ಮ ಮನೆ ತಕ್ಕ ಮನೆಯೂ ದಬ್ಬೆ ಹಾಕ್ತೀರಿ, ಎಲ್ಲ ದಬ್ಬೆ ಹಾಕ್ತೀರಿ ಅಂತ ಅವರು ಗರ್ಜನ್ ಮಾಡ್ತಾವ್ರಿ. ಇನ್ನು ಅದು ಬಿಟ್ಟರೆ ನಮ್ಗೆ ಇನ್ನೇನು ಇಲ್ಲ ಸ್ವಾಮಿ. ಮನೆ ತುಂಬ ಮಕ್ಕಳು, ಕೂಲಿ ಮಾಡ್ತಾಳೆ ನಮ್ಮ ಮಗಳು, ಕೂಲಿಗೆ ಹೋಗ್ತಾರೆ ಎಲ್ಲನೂ, ಒಟ್ಟು ಕೂಟ ಇಲ್ಲ ಯಾರ್ಗ. ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಸ್ವಾಮಿ ನಮ್ಗೆ. ಹ್ಞೂ, ಅಷ್ಟೇ ನಮ್ಮದು, ಇನ್ನೇನು ಗೊತ್ತಿಲ್ಲ ಸ್ವಾಮಿ ನಮ್ಗೆ. ಮನೆ ಇರೋದಕ್ಕೆ ಜೀವನ ಮಾಡ್ತಾಯಿದ್ವಿ, ಮಕ್ಕಳು ಮರಿನೆಲ್ಲ ಸಾಯ್ಕೊಂಡು ಅದ್ರಾಗ ಅಷ್ಟು ಕೆಲಸ ಮಾಡ್ತಾವ್ರೆ ನಮ್ಗೆ. ಅವ್ರ ಪಕ್ಕದಾಗ ಆ ಪಕ್ಕದಾಗಿರೋಳು ಅಷ್ಟು ಕೆಲಸ ಮಾಡ್ತಾಳೆ, ನಮ್ಮ ಮನೆ ಹಿಂದ್ಗಡೆ ಇರೋಳು ಅಷ್ಟು ಕೆಲಸ ಮಾಡಿಸ್ತಾಳೆ ಕೊಳ್ತೂರವ್ರ ಕೈಯಾಗ. ನಮ್ಮ ಜಮೀನು ನಮ್ಮ ಜಮೀನು ನಮ್ಮ ಜಮೀನು ಅವ್ರ ಜಮೀನು. ನಮ್ಮ ಅಪ್ಪನು ಹುಟ್ಟಿದ ಕಾಲ್ದಂಕ ನಾವು ಅದ್ರಾಗ ಬೆಳೆದಿರೋರು ಸ್ವಾಮಿ. ನಾವು ಚಿಕ್ಕ ಮಕ್ಳು ಅಂಕ ಅದ್ರಾಗ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡಿರೋರು ನಾವು. ಹ್ಞೂ ಸ್ವಾಮಿ,
ಏನಕ್ಕ?
ನನ್ನ ಹೆಸರು ಅಂಬಮ್ಮನು.
ಸಮಸ್ಯೆ ಏನು ಹೇಳ್ರಿ.
ಸರ್. ನಮ್ಮ ಒಂದು 50-60 ವರ್ಷದಿಂದ ನಾವೇ ಅದನ್ನ ಜಮೀನು ದುಡ್ಕೊಂಡು ತಿಂತಾಯಿದ್ದೀರಿ ನಾವೇನೆಲ್ಲನೂ ಅಂತ ಮೊದಲು.
ಹ್ಞೂ.
ಅದರಿಂದ ನಮ್ಗೆ ಗೊತ್ತಿಲ್ದರೇ ಕೊಳ್ತೂರು ಗ್ರಾಮದವರು ಅದನ್ನ ಇದು ಸೈಟ್ ಕ್ಲಿಕ್ ಮಾಡ್ಕೊಂಡು 21 ಗುಂಟೆ ಸೈಟ್ ಕ್ಲಿಕ್ ಮಾಡ್ಯಾರೆ. 1 ಎಕರೆ 33 ಗುಂಟೆ 3 ಜನ ಹಂಚ್ಕೊಂಡವ್ರೆ ಅವರು. ಹನುಮಂತರಾಯಪ್ಪನ ಮಕ್ಕಳಾದವರು ಹಂಚ್ಕೊಂಡವ್ರೆ ಅದನ್ನ.
ಹ್ಞೂ.
ನಾವು ಸುಮಾರು 50-60 ವರ್ಷದಿಂದ 70 ವರ್ಷದಿಂದ ನಾವೇ ಅದ್ರಾಗ ಜೀವನ ಮಾಡ್ಕೊಂಡಿದ್ದೀರಿ. ಇವಾಗೂ ನಾವು ಅಲ್ಲೇ ಇದ್ದೀರಿ, ಮನೆಯೂ ಸಹ ಅಲ್ಲೇ ಕಟ್ಕೊಂಡಿದ್ದೀರಿ. ನಾವು ಬಡ ಕುಟುಂಬದವರು, ನಾವು ಏನು ಮಾಡಿಸ್ಕೊಳಕ್ಕೂ ನಮ್ಗೆ ಯೋಗ್ಯತೆ ಇಲ್ಲದಿದ್ರೆ ನಾವು ಆ ಕಾಲದಲ್ಲಿ ನಮ್ಗೆ ಗೊತ್ತಿಲ್ಲದಿದ್ದಾಗಿದ್ರಿ. ನಾವು ಇನ್ನೇನು ಮಾಡೋಕ್ಕೂ ನಮ್ಗೆ ಇದ್ರಿಲ್ದಿರ ನಾವು ಜೀವನಾವಧಿ ಮಾಡೋಕ್ಕೆ ಕಷ್ಟ ಆಗಿದೆ ನಮ್ಗೆ. ನಾವು ಅದನ್ನ ಮಾಡಿಸ್ಕೊಳಕ್ಕೆ ಇದೇ ಇಲ್ಲ ಸರ್ ನಮ್ಗೆ.
ಅದಕ್ಕೆ ಡಾಕ್ಯುಮೆಂಟ್ ಏನೇನೈತೆ?
ಅದು ನಮ್ಮ ತಂದೆಯವ್ರು ಮಾಡಿಸಿರೋದು. ಇದು ಆರ್ಡ್ರ್ ಕಾಪಿ ಐತೆ, ಪಾಣಿಗಳು ಕೈ ಬಹರ ಪಾಣಿಗಳೈತೆ.
ಹಾಂ. ಹಾಂ.
ಅದು ಬಿಟ್ಟರೆ ಇನ್ನೇನಿಲ್ಲ ಸರ್ ನಮ್ಮ ಹತ್ರ.
ಹಾಂ, ಇವಾಗ
ಈ ಜಾಗ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಸರ್.
ಅದು ನಂಬ್ಕೊಂಡು ಎಷ್ಟು ಜನ?
ಅದ್ರ ನಂಬ್ಕೊಂಡು ಒಂದು 20-25 ಜನ ಇದ್ದೀರಿ ಸರ್ ನಾವು, ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರೆಲ್ಲ ಸೇರಿ.
ಹಾಂ. ಇವಾಗ ನಿಮ್ಗೆ ಯಾವಾಗ ಹೆಂಗೆ ಗೊತ್ತಾಯಿತು ಹಿಂಗಾಗೈತೆ ಅಂತ?
ಸರ್ ನಮ್ಗೆ ಹೆಂಗೆ ಗೊತ್ತಾಯ್ತು ಅಂತಂತಂದರೆ, ಇವರು ಪಂಚಾಯತಿ ಅಧ್ಯಕ್ಷರು ಈ ಚಲ್ಲಣ್ಣವ್ರು ಬಂದು ನಮ್ಮ ಇದು ನಾನು ಇಲ್ದಿದ್ದ ಜಾಗದಾಗ ನಮ್ಮ ಅಕ್ಕ ಅವ್ರ ಮನೆ ಇದ್ದಾಗ ಬಂದು ಇದನ್ನೆಲ್ಲ ಬುಲ್ಡೋಜರ್ ಹಿಡ್ದು ಹೊಡೆಸ್ತೀನಿ, ಇದನ್ನೆಲ್ಲ ತಳ್ಳಿ ಹಾಕ್ಸ್ತೀನಿ, ನೀವು ನಿಮ್ಗೇನಿಲ್ಲ ಇಲ್ಲಿ ಅಂತೇಳಿ ಬಂದು ಅವ್ರು ದೌರ್ಜನ್ಯ ಮಾಡ್ಯಾರೆ ಮನೆ ಹತ್ರ. ಅದು ನನಗೆ ಗೊತ್ತಿಲ್ಲ, ನಾನು ಎಲ್ಲೇ ಹೋಗಿದ್ದೆ, ಕೂಲಿ ನಾಲಿಗೆ ಹೋಗಿದ್ನಿ. ಅವಾಗ ಬಂದು ನಮ್ಮ ಬರೋಷ್ಟೊತ್ಕ ಎಮ್ನಿ ಹೇಳಿಲ್ಲ ನಂಗೆ, ಹಿಂಗೆಲ್ಲ ತಳ್ಳಿ ಹಾಕ್ತಾರಂತೆ, ಮನೆಯೆಲ್ಲ ತಳ್ಳಿ ಹಾಕ್ತಾರಂತೆ ಅಂತ. ಆವಾಗ ಬಂದು ಇಲ್ಲಿ ಕೇಳಿರಿ ಸರ್, ನಾವು ಕೇಳಿರಿ ಸರ್, ನಾವು ಪಂಚಾಯತಿಗೆ ಕೇಳಿರಿ. ಆಮೇಲೆ ಸಂಘದ ಅಧ್ಯಕ್ಷರು ASK ಅಧ್ಯಕ್ಷ ಸಂದೇಶ್ ಹತ್ರ ಹೋಗಿ ಅವ್ರು ಹೇಳಿದ್ದೀನಿ ಸರ್ ನಾನು.
ಹಾಂ,
ಸರ್ ಅವ್ರು ಬಂದು ಇಲ್ಲಿ ಕೇಳಿ ಎಲ್ಲನೂ ಒಂದು ಅವ್ರು ಕೇಳಿದ್ರು ಸರ್. ಅವ್ರು ಸರ್ ನಮ್ಮ ನಾವು ಮಾಡಿಸ್ಕೊಂಡಿಲ್ಲ ಸರ್ ಇನ್ನೂ.
ಇವಾಗ
ಅದು ನಮ್ಮ ತಂದೆಯವ್ರು ಏನು ಮಾಡಿಸಿದ್ರು ಅದೇ ಇರೋದಷ್ಟೇ, ನಾವು ಏನು ಮಾಡಿಸ್ಕೊಂಡಿಲ್ಲ ಸರ್. ಅದು ನಮ್ಮ ಅಪ್ಪ ಏನು ಮಾಡಿಸಿದ್ನೋ ಅದು ಮನೆ ಬೇರೆ ಬಿದ್ದೋಯ್ತು ನಮ್ಮದು. ಮಳೆ ವಿಪರೀತ ಮಳೆಗಳು ಅವಾಗ, ಆ ಮಳೆಯಲ್ಲಿ ನಮ್ಮ ಮನೆ ಗೌರ್ಮೆಂಟ್ನಿಂದ ಕಟ್ಕೊಟ್ಟಿದ್ರು ಒಂದು ಮನೆ. ಆ ಮನೆನಾಗ ಇದ್ರೆ ನಾವು 12 ಗಂಟೆ ರಾತ್ರಿನಾಗ ಮನೆ ಈ ಕಡೆ ಆ ಕಡೆ ಹೊಲ್ಟೋಯ್ತು ಸರ್. ಅವಾಗ ಎಲ್ಲ ಹೋಗ್ಬಿಡ್ತು ಪೇಪರು, ಸಿಕ್ಕಿದ್ದು ಅದು ಎರಡೇ ಪೇಪರ್ ಸರ್ ನಮ್ಗೆ. ಕಿತ್ಕೊಂಡ್ರೆ ಇದನ್ನೆಲ್ಲ ನಾವು ಅದು ಇದು ಆಫೀಸ್ ಹತ್ರ ಹೋಗಿ ಧರಣಿ ಮಾಡಿಬಿಟ್ಟು, ಇಲ್ಲ ಅಂತಂದರೆ ನಾವು ಮಕ್ಕಳು ಮರಿ ಎಲ್ಲ ಅಲ್ಲೇ ಹೋಗಿ ಎಲ್ಲ ಪ್ರಾಣ ತಗೊಂಬಿಡ್ತೀರಿ ಸರ್. ನಾವು ಪಾಯ್ಸನ್ ತಗೊಂಡೆಲ್ಲ ಪ್ರಾಣ ತಗೊಂಬಿಡ್ತೀರಿ ಸರ್. ನಾವು ನವರೇ ಕೊಟ್ಟು ಗೌರ್ಮೆಂಟ್ನವರೇ ಕಿತ್ಕೊಂಡ್ರೆ ನಾವು ಇವಾಗ ಊಟಕ್ಕೆ ಗತಿ ಇಲ್ಲ ಸರ್ ನಮ್ಗೆ. ಹಂಗೆ ಹಂಗೆ ಇದೆ ಸರ್ ನಮ್ಗೆ.
ಮಾಡ್ಕೋತಾ ಇದ್ದೀವಿ, ಇಲ್ಲ ಸರ್ವೆ ಮಾಡ್ತಾ ಇದ್ದೀವಿ, ಏನೋ ಏನು ಹೇಳಿದ್ರೆ ಏಕಾಏಕಿ ಬಂದು ಆಶ್ರಯ ಯೋಜನೆ ಅಂತ ಮಾಡ್ಕೊಂಡಾಗ.
ಈಗ ಅವ್ರಿಗೆ ಮಂಜೂರಾಗಿದೆ ಅಂತ ಯಾರಿಗೂ ಮಾಹಿತಿ ಇಲ್ವಲ್ಲ.
ಅಲ್ಲ, ಯಾಕೆ ಸರ್ ಇದು ಗ್ರಾಂಟ್ ಆಗಿರೋದು ಪೇಪರ್ಸ್ ಎಲ್ಲ ಇದಾವಲ್ಲ ಸರ್, ಸರ್ಕಾರದಿಂದ ಮಂಜೂರಾಗಿರೋ ಪೇಪರ್ಸ್ ಇಲ್ಲಿ ಇದಾವಲ್ಲ ಸರ್, ಅವ್ರು ಗ್ರಾಂಟ್ ಆಗಿರೋದ್ರಿಂದ ಎಲ್ಲ.
ಇಲ್ಲ ಸರ್, ಸರ್ಕಾರದಿಂದ ಮಂಜೂರಾಗಿರೋದು ಗ್ರಾಂಟ್ ಕಾಪಿ. ಅಲ್ಲಲ್ಲ, ಈಗ ಅವ್ರಿಗೆ ತಿಳಿಸ್ಬಿಟ್ಟು ಹೋಗೋದಿಕ್ಕೆ ಅವ್ರಿಗೆ ಗೊತ್ತಿರ್ಬೇಕಲ್ಲ ಅಂತ ನಾನು ಹೇಳೋದು
ಹಾಂ,
ಹೌದೌದೌದು, correct
ಸ್ಪಾಟ್ಗೆ ಹೋಗಿದ್ರೆ
ಅಲ್ವಾ?
correct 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 correct.
ಗೊತ್ತಾಗಿರೋದಲ್ವಾ? ಸ್ಪಾಟ್ಗೆ ಹೋಗಿದ್ರೆ ಅಲ್ಲಿ ಪರೀಕ್ಷೆ ಮಾಡಿದ್ರೆ ಅಲ್ಲಿ ಗೊತ್ತಾಗ್ತಾ ಇತ್ತಲ್ಲ.
ಅಲ್ಲ, ಅಲ್ಲಿ ಅವ್ರು ಯಾರು ಬೇರೆ ಯಾರು ಅಧಿಕಾರಿಗಳು ಹೋದಾಗ ಅವ್ರು ಅಲ್ಲಿ ಇದು ಸ್ಪಾಟಲ್ಲಿ ಇರಬೇಕಲ್ಲ.
ಹಾಂ, ಅಕ್ಕಪಕ್ಕದವ್ರಿಗೆ ಇನ್ಫಾರ್ಮ್ ಮಾಡ್ಬೋದಲ್ಲ ಸರ್.
ಹಂಗಾಗಿರ್ಬೋದು. ಈಗ ಕಂದಾಯ ಇಲಾಖೆಯವರು ಸರ್ವೆ ಡಿಪಾರ್ಟ್ಮೆಂಟ್ ಅವರು ಹೋಗಿ ಅದನ್ನು ಇದು ಮಾಡಿರೋ, ಸರ್ವೆ ಮಾಡ್ಕೊಂಡು ಬಂದಿರೋದು.
ಸರಿ,
ಆಯ್ತಾ? ಈಗ ಅದು ನಮಗೆ DC ಅವರು 21 ಗುಂಟೆ ಮಂಜೂರು ಆಗಿದೆ ನಿವೇಶನಗಳಿಗೆ ಅಂತ.
ಈಗ ದಯವಿಟ್ಟು ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇರೋದೇನೆಂದರೆ, ನಿಮ್ಗೆ ಮಂಜೂರಾಗಿದೆಯಲ್ಲ, ನೀವು ಇಲ್ಲಿಂದ ರಿಟರ್ನ್ ಅರ್ಜಿ ಹಾಕಿ, ಈ ಥರ ಪ್ರಾಬ್ಲಮ್ ಇದೆ ಅಲ್ಲಿ.
ಸರ್ವೆ ಮಾಡಿದ್ರಲ್ಲ, ಇದು ಅಕ್ಕಪಕ್ಕದಲ್ಲಿ ಜಮೀನು
ಅಲ್ಲ,
ನಾನು ಅದನ್ನೇ ಹೇಳಿದ್ದು.
ಇರ್ತದಲ್ಲ, ಅದ್ರ ಸಿಗ್ನೇಚರ್ ಏನೈತಿ?
ನೀವು ಅದನ್ನ ಇವ್ರನ್ನ ಕೇಳಬೇಕು, Survey department
ಯಾರಿಗೆ?
Sir, survey department ಕೇಳೋಣ,
ಬಾಜುದಾರರಿಗೆ notice ಏನು ಕೊಟ್ಟಿಲ್ಲ ಸರ್.
ಜಮೀನು ಜೆರಾಕ್ಸ್ ತಗೊಂಡ್ರೆ
ಅಲ್ವಾ?
ಸರ್ವೆ ಡಿಪಾರ್ಟ್ಮೆಂಟ್ ಅವ್ರನ್ನೂ
ಜೆರಾಕ್ಸ್ ತಗೊಂಡ್ರೆ
ಬಾಜುದಾರರಿಗೆ ನೋಟಿಸ್
ಕೇಳೋಣ.
ಅಲ್ವಾ?
ಕೊಡ್ಬೇಕಾಯ್ತಲ್ಲ.
ಜೆರಾಕ್ಸ್ ಫುಲ್ ಇವ್ರು ಬಂದೈತೆ ಜೆರಾಕ್ಸ್.
ಅಲ್ಲ, ನಾನು ಹೇಳ್ತೀನಿ ಕೇಳಿ.
ಸರ್ವೆ ಮಾಡೋರು ನಾವಲ್ಲ,
ಅಲ್ಲ ಸರ್, ನಾನು ಹೇಳೋದು ಕೇಳಿ ಇಲ್ಲಿ. ಈಗ ನೋಡಿ, ನೀವು ಇರೋ ನಿಮಿಷ ನಿಮ್ಮ ಗಮನಕ್ಕೆ ನಾವು ತರ್ತಾ ಇರೋದೇನೆಂದರೆ, ನೀವು ಈಗ ನಿಮ್ಗೆ ಏನು ಅಧಿಕಾರಿಗಳು, ನಿಮ್ಮ ಮೇಲೆ ಅಧಿಕಾರಿಗಳು ನಿಮ್ಗೆ ಆದೇಶ ಹೊರಡಿಸಿರ್ತಾರೋ, ನೀವು ರಿಟರ್ನ್ ಹೇಳಿ, ಈ ಥರ ಅಲ್ಲಿ ಆ ಜಮಾನ್ದಿಂದನೂ ಇರೋರೇ ಅವರು, ಪೊಸಿಷನಲ್ಲಿ ಅವರೇ, ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ನಡೆದಿದೆ, ಸೊ ಇದು ಪ್ರಾಬ್ಲಮ್ ಆಗ್ತಾ ಇದೆ, ದಯವಿಟ್ಟು ಇದನ್ನ.
ಕರೆಕ್ಟಾ? ಹ್ಮ್ ಹ್ಮ್.
ಜೈ ಭೀಮ್, ಎಲ್ರಿಗೂ ನಮಸ್ಕಾರ. ಸೊ ನಾವೀಗ ಇಲ್ಲಿ ಜಡ್ಗೇನಹಳ್ಳಿ ಕೊಳತೂರು ಗ್ರಾಮದ ಪರವಾಗಿ ಅಲ್ಲಿ ಒಬ್ಬ ಸಂತ್ರಸ್ತ.
ಇಲ್ಲಿ ನಮ್ಮ ಹೊಸಕೋಟೆ ತಾಲೂಕು ಜಡಗೇನಹಳ್ಳಿ ಪಂಚಾಯತಿ, ಜಡಗೇನಹಳ್ಳಿ ಪಂಚಾಯತಿಯಲ್ಲಿ ಬರುವಂಥ ಅರಳೂರು ಗ್ರಾಮ, ಕೊಳತೂರು ಗ್ರಾಮ ಪಂಚಾಯತಿನ ಸಂಬಂಧಪಟ್ಟಂತೆ ಒಂದು ಸರ್ವೆ ನಂಬರ್ 213ರಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ನೋಡಿ. ಇವರು ಸಂತ್ರಸ್ತರು, ಕುಟುಂಬಸ್ಥರು. ಇವರಿಗೆ ಯಾವುದೇ ಮಾಹಿತಿ ಇಲ್ದಿರ, ಯಾವುದೇ ಒಂದು ಮುನ್ಸೂಚನೆ ಇಲ್ದಿರ, ಅವ್ರಿಗಿರುವಂಥ 2 ಎಕರೆ 4 ಗುಂಟೆ ಜಮೀನಲ್ಲಿ 25 ಎಕರೆ ಏನೋ 25 ಗುಂಟೆ ಆಶ್ರಯ ಯೋಜನೆ ಅಡಿಗೆ
21 ಗುಂಟೆ.
21.
ತಗೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ದೌರ್ಜನ್ಯದಿಂದ ಇದು ಮಾಡ್ತಾ ಇದ್ದಾರೆ. ಸೊ ನಾವು ಬಂದು ಈಗ PDOಗೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ದಯವಿಟ್ಟು ಯಾರೇ ಇರಲಿ, ಮೇಲಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಅನ್ಯಾಯ ಆಗಿರುವಂಥ ಕುಟುಂಬಸ್ಥರುಗಳಿಗೆ ಅದೇನು ನಿಮ್ಮ ಕಡೆಯದಾಗಿದ್ದ ಒಂದು ಪ್ರಯೋಜನಕಾರಿ ಒಂದು ಇದನ್ನು ಆದಷ್ಟು ಬೇಗ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಕೇಳ್ತಾ ಇದ್ದೀವಿ. ಸೊ ಇದನ್ನು ಆಲ್ರೆಡಿ ಇದು ಎರಡನೇ ಸತಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ಸಂದೇಶ್ ಸರ್ ಅವರು ಲಾಸ್ಟ್ ಟೈಮ್ ಬಂದು ಎಲ್ಲ ಮಾತಾಡಿ ಎಲ್ಲ ಇದು ಮಾಡಿ ಅರ್ಜಿ ಕೊಟ್ಟು ಹೋಗಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದು ಪದೇ ಪದೇ ಪೆಂಡಿಂಗ್ ಇರೋದ್ರಿಂದ ಮತ್ತೆ ಇವತ್ತು ಬರಬೇಕಾಗಿ ಬಂತು ನಾವು. ಸೊ ಇದು ಹಿಂಗೆ ಕಂಟಿನ್ಯೂ ಆಯ್ತಾರೆ ನೆಕ್ಸ್ಟು ಅತಿ ಒಂದು ವಾರ, ಮ್ಯಾಕ್ಸಿಮಮ್ ಒಂದು ವಾರದೊಳಗಡೆ ಇದ್ರ ಬಗ್ಗೆ ಏನೋ ನಮ್ಮ ಕೂಲಂಕುಷವಾಗಿ ಒಂದು ಕರೆಕ್ಟಾಗಿ ಒಂದು ನಿರ್ಧಾರ ಸಿಕ್ಕಿಲ್ಲ ಅಂದರೆ ಈ ಆಫೀಸ್ ಮುಂದೆ ನಾವು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಂಘಟನೆಯವರೆಲ್ಲರೂ ಸೇರಿ, ಗ್ರಾಮಸ್ಥರು ಸೇರಿ ದೊಡ್ಡ ಹೋರಾಟನೇ ಮಾಡ್ತೀವಿ ಅಂತ ತಿಳಿಸ್ಕೊತಾ ಇದ್ದೀನಿ. ಮತ್ತು ಈ ಜಾಗದ ಇದ್ರ ಅಲ್ಲಿ ಆ ಊರಲ್ಲಿ ವಾಸವಾಗಿರೋಂಥವ್ರು ಮಾರಪ್ಪ ಅಂತಕ್ಕಂಥ ವ್ಯಕ್ತಿ, ಅವ್ರ ಮಗ ಆದ ನಾರಾಯಣ ಸ್ವಾಮಿ ಇವರು. ಸೊ ಇವ್ರ ಕುಟುಂಬದಲ್ಲಿ ಒಂದು 25 ಜನ ಇರ್ತಾರೆ ಅಣ್ಣ ಟೋಟಲ್ ಎಲ್ಲ. ಸೊ ಈಗ ಇದ್ರದ್ದು ಏನು ಮಾಡಿದ್ದಾರೆ ಅಂದರೆ ಸರ್ಕಾರದವರು ಅಲ್ಲಿ ಆಲ್ರೆಡಿ ಗ್ರಾಮ ಪಂಚಾಯತಿ ಕಡೆಯಿಂದ ಲೋನ್ ಸ್ಯಾಂಕ್ಷನ್ ಮಾಡಿ ಅವ್ರಿಗೆ ಮನೇನೂ ಕಟ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಆಲ್ರೆಡಿ ಮನೇನೂ ಕಟ್ಕೊಟ್ಟವ್ರೆ, ಅಂದರೆ ಅಮೌಂಟ್ ಇದು ಮಾಡಿ ಮನೇನೂ ಕಟ್ಕೊಟ್ಟವ್ರೆ. ಈಗ ಸರ್ಕಾರದವರೇ ಕೊಟ್ಟಂಗೆ ಕೊಟ್ಟು ಇದು ಆಲ್ರೆಡಿ ಗ್ರಾಂಟ್ ಆಗಿರೋ ಲ್ಯಾಂಡು, ಅವ್ರಿಗೆ ಅದಕ್ಕೆ ತಕ್ಕಂತೆ ಕೈ ಬರಹ ಪಾಣಿಗಳಿದ್ದಾವೆ, ಅದಕ್ಕೆ ತಕ್ಕ ದಾಖಲೆಗಳೆಲ್ಲ ಇದ್ದಾವೆ. ಇಲ್ಲಿ ನೋಡಿ, ನೀವು ನೋಡ್ಬೋದು, ಕೈಯಲ್ಲೇ ದಾಖಲೆಗಳಿದ್ದಾವೆ. ಒಂದು ಕಡೆಯಿಂದ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ಳೋ ಅಂಥ ಕೆಲಸ ಏನಕ್ಕೆ ಮಾಡಬೇಕಲ್ವಾ? ಸೊ ಈಗ ಅದೊಂದು ಫ್ಯಾಮಿಲಿಯಿಂದ ಒಂದು 25 ಜನ ಬೀದಿಗೆ ಬಂದುಬಿಡ್ತಾರೆ. ಸೊ ದಯವಿಟ್ಟು ಮೇಲಧಿಕಾರಿಗಳು ಇದ್ರ ಬಗ್ಗೆ ಆದಷ್ಟು ಬೇಗ ಮಾಹಿತಿ ಕಲೆ ಹಾಕೊಂಡು ಸೂಕ್ತ ಕ್ರಮ ತಗೋಬೇಕು ಅಂತ ಸೊ ನಮ್ಮ ಇದ್ರ ಕಡೆಯಿಂದ ASK ಸಂಘದ ಮುಖಾಂತರವಾಗಿ ಕೇಳ್ಕೊತಾ ಇದ್ದೀವಿ. ಇದನ್ನು ಬಿಟ್ಟು ಇದು ಇನ್ನೂ ಡಿಲೇ ಆಗ್ತಾ ಹೋಯ್ತಂದರೆ ನಾವು ಖಂಡಿತವಾಗ್ಲೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಈ ಆಫೀಸ್ ಮುಂದೆ ನಮ್ಮ ಅಧ್ಯಕ್ಷರ ಆದೇಶದ ಮೇರೆಗೆ ಅತಿ ಶೀಘ್ರದಲ್ಲೇ ಹೋರಾಟ ಕೈಗೊಳ್ತೀವಿ ಸರ್. ಇದು ಗ್ರಾಂಟ್ ಆಗಿರೋದು ಇಲ್ಲಿ 78ರಲ್ಲಿ ತೋರಿಸೋದು ಇದು.
78, 1978.
ಹಾಂ.
ಸೊ ಆದರೆ ಇವರು ಅಲ್ಲಿ ಗ್ರಾಂಟ್ ಆಗೋಕ್ಕೆ ಮುಂಚೆಯಿಂದನೂ ಅವರೇ ಅವರು ಒಂದು 60-70 ವರ್ಷದಿಂದನೂ ಐತೆ.
ರಿಜಿಸ್ಟರ್ ಬುಕ್ಕಲ್ಲಿ 78ರಲ್ಲಿ ತೋರಿಸ್ತಾ ಇದೆ.
ಹ್ಞೂ
ಅವರು 60-70 ವರ್ಷದಿಂದ ಅವ್ರ ತಾತ, ಅವ್ರ ಅಪ್ಪ, ಅವ್ರ ತಾತ ಎಲ್ಲ ಅಲ್ಲೇ ಇರುವಂಥ, ಅಲ್ಲೇ ಇದ್ದು ಬಂದಿರೋರು ಅವರು.
ಹ್ಞೂ
ಇವಾಗ ಸಡನ್ ಹೋಗೋಂದ್ರೆ ಅವ್ರು ಎಲ್ಲೂ ಹೋಗೋಕ್ಕಾಗಲ್ಲ, ಅದು ಬಿಟ್ಟು ಅವ್ರಿಗೆ ಬೇರೆ ಜಾಗವೂ ಇಲ್ಲ.
ಇವಾಗ
ನಾರಾಯಣ ಸ್ವಾಮಿ ಅವರೇ ಅವ್ರ ಫ್ಯಾಮಿಲಿಯವರು ಅವಾಗಿಂದ ಯಾರಿದ್ರು ಇವಾಗ ಅವ್ರ ಮನೆಯವರೇ ಅವರೇ ಇವಾಗೂ,
ನಾವೇ ಇದ್ದೀರಿ ಸರ್.
ನಾವು ಅಲ್ಲೇ ಇರೋದು,
ಯಾರು ಬೇರೆ ಚೇಂಜ್ ಆಗಿಲ್ಲ ಅಲ್ಲಿ.
ಹಾಂ, ಮತ್ತೆ ಸರ್ವೆ ಮಾಡ್ಬೇಕಾದ್ರೆ ಏನಾದರೂ ಇದು ಕೊಟ್ಟಿದ್ರೆ,
ಅದೇ ಮನೆಗೆ ಇರೋದು.
ಅವ್ರಿಗೆ ಯಾರಿಗೂ
ಅರ್ಜಿ ಕೊಟ್ಟಿದ್ರೆ?
ಯಾರಿಗೂ ಮಾಹಿತಿನೇ ಕೊಟ್ಟಿಲ್ಲ
ಮಾಹಿತಿನೇ ಇಲ್ಲಲ್ಲ ಸರ್.
ಹಾಂ.
ಸರ್.
ಯಾರು ಬಂದರು, ಯಾವಾಗ ಬಂದರು, ಯಾರು ಸರ್ವೆ ಮಾಡಿದ್ರು ಏನು ಗೊತ್ತೇ ಇಲ್ಲ. ಅಟ್ಲೀಸ್ಟ್ ಅವಾಗಲಾದ್ರೂ ಹೇಳಿದರೆ ಅವ್ರು ಎಚ್ಚೆತ್ಕೊಳ್ತಾ ಇದ್ರಲ್ವಾ?
ಹ್ಞೂ ಹ್ಞೂ
ಮೇಲಧಿಕಾರಿಗಳು ಹೋಗಿ ಭೇಟಿ ಮಾಡಿ ಒಂದು ಅರ್ಜಿ ಕೊಟ್ಟು ಏನೋ ಒಂದು ಮಾಡ್ತಾಯಿದ್ರು.
ಹ್ಞೂ
ಯಾವುದು ತಿಳಿಸ್ದೆ ಏನೂ ಇಲ್ಲದೆ ಡೈರೆಕ್ಟಾಗಿ ಬಂದು ಏಕಾಏಕಿ ಇದು ಮಾಡಿದ್ರೆ ಅವ್ರು ಹೆಂಗೆ ಏನು ಅವ್ರ ಮಾಹಿತಿನೇ ಇಲ್ದರೆ ಏನು ಮಾಡೋಕ್ಕಾಗುತ್ತೆ?
ಏಕೆ ಸರ್ವೆ ಮಾಡ್ತಾರೆ.
ಇವಾಗ ನಿಮ್ಮ ಗಮನಕ್ಕೆ ಬಂದಿದ್ದು ಹೆಂಗೆ ಇದು?
ಅದೇ ಇವ್ರು ಬಂದು ನಮ್ಮ ಅಧ್ಯಕ್ಷರ ಹತ್ರ ಬಂದು ಕೇಳಿಕೊಂಡು ಈ ಥರ ಅನ್ಯಾಯ ಆಗಿದೆ ಸರ್, ನಮಗೆ ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳಿದ್ರೆ ಮೊನ್ನೆ ಅಧ್ಯಕ್ಷರಾದ ಸಂದೇಶ್ ಅವರಿಗೆ. ಸೊ ನಾವು ಸಂದೇಶ್ ಸರ್ ಎಲ್ಲ ಲಾಸ್ಟ್ ಟೈಮ್ ಬಂದಿದ್ವಿ 3 ಡೇಸ್ ಬ್ಯಾಕು. ಅವತ್ತು ಆಫೀಸಲ್ಲಿ ಯಾರೂ ಇದ್ದಿಲ್ಲ ಆಚೆ.
ಹ್ಞೂ.
ಎಲ್ಲ ಮೀಟಿಂಗ್ ಹೊಸಕೋಟೆ ದೊಡ್ಡಬಳ್ಳಾಪುರ ಮೀಟಿಂಗು, ದೊಡ್ಡಬಳ್ಳಾಪುರ ಮೀಟಿಂಗ್ ಅಂತೆಲ್ಲ ಮೀಟಿಂಗ್ ಹೋಗಿದ್ರಿ.
ಶುಕ್ರವಾರ ಏನೋ ಬಂದಿದ್ದು ನಾವು, ಶುಕ್ರವಾರ ಅಲ್ಲ, ಶುಕ್ರವಾರ ಬಂದಿದ್ವಿ ನಾವು. ಅವತ್ತು ಯಾರೂ ಇದ್ದಿಲ್ಲ ಆಫೀಸಲ್ಲಿ. ಸೊ ಬಂದು ನೋಡ್ಕೊಂಡು ಹೋದ್ವಿ. ಮತ್ತೆ ಇವತ್ತಂದ್ವಿ ನೋಡಿ, ಇವತ್ತು PDO officer ಇದ್ದಾರೆ, ಅವ್ರ ಹತ್ರ ಅರ್ಜಿ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಏನಿದೆ ಇಟ್ಟಿದ್ದೆ, ಅವರು ಹೇಳಿದ್ದಾರೆ ನಾವು ಈ ಆಫೀಸರ್ ಲೆಟ್ರಿಗೆ ಬರಿತೀವಿ ಅಂತ. ಸೊ ನಾವು ಇದ್ರ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಇದು ಇತ್ಯರ್ಥ ಆಗೋವರೆಗೂ ಅಲ್ಲಿ ಬೇರೆ ಯಾವುದೇ ಕ್ರಮ ತಗೋಬಾರ್ದು ಅಂತ ನಮ್ಮ ಮನವಿ. ಅದು ಹೋರಾಟ ನಾವು ಮುಂದುವರ್ಸ್ತೀವಿ.
ಮಿಕ್ಕಿದ ಕಟ್ ಮಾಡಿ ಆಲ್ರೆಡಿ ಸರ್
ರೆಡಿ ಇವರಿಗೆ ಯಾರಿಗೂ ಮಾಹಿತಿ ಇಲ್ಲದೆ ಸರ್ವೆ
ಆಮೇಲೆ ಇಟ್ಕೊಂತೀನಿ, ಆಮೇಲೆ ಇಟ್ಕೊಂತೀನಿ.
ಆವಾಗ ಇಟ್ಕೊಂಡಿದ್ರು.
ಮಾಡಿರೋದು ಎಲ್ಲ ನೋಡಿ, ಇದು ಮ್ಯಾಪು ಸ್ಕೆಚ್ಚು ಎಲ್ಲ ಕೊಟ್ಟಿದ್ದಾರೆ ಇದು. ಸೊ ದಯವಿಟ್ಟು ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕಾಗಿ ಮೇಲಧಿಕಾರಿಗಳಿಗೆ ನಮ್ಮ ಕಡೆಯಿಂದ ಮನವಿ ಮಾಡ್ಕೋತಾ ಇದ್ದೀವಿ. ಇದು ವಿಳಂಬ ಆಗ್ತಾ ಹೋಯ್ತಂದ್ರೆ ಖಂಡಿತ ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡ್ತೀವಿ. ಅಲ್ಲ ಹೇಳ್ತಾ ಇರೋದು ಯಾರಂದ್ರೆ ಇಲ್ಲವ್ರು ಲೋಕಲ್ ಅವರು ಯಾರು ಇರ್ತಾರೆ, ಇದ್ರ ಬಗ್ಗೆ
ಆಮೇಲೆ ಅಂತ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು.
ಗೊತ್ತಿರೋರು, ಪಂಚಾಯತಿ ಅಧ್ಯಕ್ಷರುಗಳು ಇಲ್ಲ ಯಾರೋ ಇರ್ತಾರೆ. ಯಾಕಂದ್ರೆ ಅದು ಜಾಗ ಮೇನ್ ರೋಡ್ ಅಕ್ಕಪಕ್ಕ ಇರುವಂಥ ಜಾಗ. ಸೊ ಒಳ್ಳೆ ರೇಟ್ಗಳಿಗೆ ಹೋಗುತ್ತೆ. ಅಟ್ಲೀಸ್ಟ್ ಇವ್ರಿಗೆ ಯಾರು ಕೇಳೋರು ಯಾರು ಇರಲ್ಲ. ಹೊಡೆದು ರೋಡ್ ತೊಳೆದ್ರೆ ಅಟ್ಲೀಸ್ಟ್ ಅದನ್ನೇನೋ ಮಾಡ್ಕೋಬೋದಲ್ಲ, ನಾರ್ಮಲಾಗಿ ಅದೇ ತಾನೇ ಸರ್ ನಡೀತಾ ಇರೋದು.
ಹ್ಞೂ.
ಸೊ ದಯವಿಟ್ಟು ಇದಕ್ಕೆ ಅದಕ್ಕೆ ಮೇಲಧಿಕಾರಿಗಳು ಯಾರಿದ್ದಾರೋ ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಆದಷ್ಟು ಬೇಗ ಸಂತ್ರಸ್ತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಲ್ವಾ?
ಒಂದು ಫೀಟ್.
ಅದು ಅದೇ ನಡೀತಾ ಇರೋದು ಈಗ.
ಹಂಗೆ ಹಂಗೆ ಸರ್ ಮಾಡ್ತಾರೆ.
ಈಗ ಅಟ್ಲೀಸ್ಟ್ ಇವ್ರದ್ದು ಒಬ್ರದೆಲ್ಲ ಈ ಥರ ಇನ್ನೂ ನಮ್ಮ ಹತ್ರ ಸುಮಾರು ಬರ್ತಾ ಇದ್ದಾವೆ, ಅರ್ಥ ಆಯ್ತಾ? ಈ ಥರ ಸೇಮ್ ಈ ಒಬ್ಬರು ಊರಲ್ಲಿ ಯಾರು ಇರ್ತಾರೋ ಒಂಥರ ಇರ್ತಲ್ಲ ಸರ್, ಹಣ ಬಲ ಅದು ಇದು ಅಂದ್ಕೊಂಡು ಅದನ್ನ ಇಟ್ಕೊಂಡು ಯಾರು ಪಾಪ ಈ ಥರ ಬಡವರು ಇರ್ತಾರೋ, ಕೈಲಾಗ್ದಿರೋರು ಇರ್ತಾರೋ, ಇಲ್ಲ ಯಾಮಾರಿರೋರು ಇರ್ತಾರೋ, ಅವ್ರಿಗೆ ಹಾಕ್ಬಿಟ್ಟು ಇದು ಮಾಡೋ ಕೆಲಸ ನಡೀತಾನೆ ಇದೆಯಲ್ಲ ಆತ ಆವಾಗ್ಲಿಂದ. ಈಗ ಅದೇ PDO ಸಾಹೇಬ್ರಿಗೆ ಕೊಟ್ಟಿದ್ದೀವಿ, ಅವರು ನಾವು EO ಸಾಹೇಬ್ರಿಗೆ ಕೊಡ್ತೀವಿ ಈ ಅರ್ಜಿನ ನಾನು ಕಳಿಸ್ತೀನಿ ಅಂತೇಳಿ ಅವರೇ ಅರ್ಜಿ ತಗೊಂಡು ಮತ್ತು ಈ ದಾಖಲೆಗಳನ್ನ ನಾವು ಕೇಳಿದ್ವಿ, ಅಲ್ಲಿ ಏನು ನೀವು ಮಾಡಿದ್ರಿ ಅಂತ ಈ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಹೇಳ್ತಾ ಇರೋದು ಆವಾಗಲಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ ಒಂದು ವಾರದೊಳಗಡೆ ದಯವಿಟ್ಟು ಇದು ಮೇಲಧಿಕಾರಿಗಳು ಯಾರಿದ್ದೀರೋ, EO ಸಾಹೇಬ್ರಾಗಲಿ, ತಹಶೀಲ್ದಾರ್ ಸಾಹೇಬ್ರಾಗಲಿ, ಯಾರೇ ಆಗಿರಲಿ, ದಯವಿಟ್ಟು ಈ ಬಡ ಕುಟುಂಬಕ್ಕೆ ನಿಮ್ಮ ಕಡೆಯಿಂದ ಆದಂಥ ಸಹಾಯ ಮಾಡಿ ಅವ್ರದ್ದು ಏನು ಅನ್ಯಾಯ ಆಗಿದೆಯೋ ಆ ಅನ್ಯಾಯಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಹೋಯ್ತಂದ್ರೆ ಖಂಡಿತ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಂತೂ ನಿಶ್ಚಿತ. ನನ್ನ ಹೆಸರು ನಾರಾಯಣ್ ಅಂತ.